ಮಹಾರಾಷ್ಟ್ರದ ಘಟ್ಟ ಪ್ರದೇಶದಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಪಂಚಗಂಗಾ ನದಿ ನೀರಿನ ಒಳಹರಿವು ಏರಿಕೆಯಾಗಿದೆ. ಚಿಕ್ಕೋಡಿ ಭಾಗದ ಜನರಿಗೆ ಪ್ರವಾಹದ ಭೀತಿ ಎದುರಾಗ್ತಾ ಇದೆ. ಕೊಲ್ಲಾಪುರದ ಪಂಚಗಂಗಾ ನದಿ ನೀರಿನ ಒಳಹರಿವು ಏರಿಕೆಯಾಗಿರೋದ್ರಿಂದಾಗಿ ಪಂಚಗಂಗಾ ನದಿ ಡ್ರೋನ್ನ ಕ್ಯಾಮೆರಾದಲ್ಲಿ ಆ ದೃಶ್ಯಗಳು ಸೆರೆಯಾಗದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ರಸ್ತೆಯಲ್ಲಿ ನೀರು ನಿಂತಿದೆ, ರಸ್ತೆಯ ಅಕ್ಕಪಕ್ಕ ಇರುವಂತಹ ಜಮೀನುಗಳು ಕೂಡ ಯಾವ ರೀತಿಯಾಗಿ ಜಲಾವೃತವಾಗಿದೆ ಅಂತ ಹೇಳಿ. ಕೊಲ್ಲಾಪುರ ಜಿಲ್ಲೆಯ ಕೆಲ ಭಾಗಗಳೇ ಜಲಾವೃತವಾಗಿದೆ. ಇನ್ನು ಡ್ರೋನ್ ಮೂಲಕ ಪಂಚಗಂಗಾ ನದಿಯ ನೋಟ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಸೆರೆ ಹಿಡಿಯಲಾಗಿದೆ. ಕಳೆದ ಹದಿನೈದು ದಿನದಿಂದ ಸುರಿತಾ ಇರುವಂತಹ ಧಾರಾಕಾರ ಮಳೆಯಿಂದಾಗಿ ಕೊಲ್ಲಾಪುರ ಹಾಗೂ ಚಿಕ್ಕೋಡಿಯ ಜನರು ಬೇಸತ್ತು ಹೋಗಿದ್ದಾರೆ. ನಿನ್ನೆ ಸಂಜೆ ಐದು ಗಂಟೆಗೆ ಎರಡು ಲಕ್ಷ ಅರವತ್ನಾಲ್ಕು ಸಾವಿರ ಕ್ಯೂಸೆಕ್, ಇಂದು ಬೆಳಗ್ಗೆ ಎಂಟು ಗಂಟೆಗೆ ಎರಡು ಲಕ್ಷದ ಅರವತ್ತು ಸಾವಿರ ಕ್ಯೂಸೆಕ್ ಒಳಹರಿವು ಇದೆ. ಮೂರು ಸಾವಿರದ ನಾನೂರ ಅರವತ್ನಾಲ್ಕು ಕ್ಯೂಸೆಕ್ ಒಳಹರಿವು ಇವತ್ತು ಕಡಿಮೆ ಆಗಿದೆ. ಅಂದರೆ ಚಿಕ್ಕೋಡಿ ಭಾಗದ ಜನರಿಗೆ ಒಂದು ರೀತಿ ಪ್ರವಾಹದ ಭೀತಿ ಎದುರಾಗಿದೆ. ಅಲ್ಲಿನ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಒಂದು ಕಡೆ ವಾಹನ ಸವಾರರಿಗೆ ಸಮಸ್ಯೆಯಾದರೆ ಇನ್ನೊಂದು ಕಡೆ ಜಮೀನುಗಳಿಗೆ ರೈತರು ಕಷ್ಟಪಟ್ಟು ಬೆಳೆದಿರುವಂತಹ ಬೆಳೆಗಳೆಲ್ಲವೂ ಕೂಡ ನೀರು ಪಾಲಾಗಿದೆ. ಆ ಒಂದು ಡ್ರೋನ್ನಲ್ಲಿ ಸರಿಯಾದಂತಹ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರೇನೆ ಅರ್ಥ ಆಗತ್ತೆ ಯಾವ ರೀತಿಯಾಗಿ ಜಮೀನುಗಳೆಲ್ಲವೂ ಕೂಡ ಜಲಾವೃತವಾಗಿದೆ ಅಂತ ಹೇಳಿ. ಇನ್ನು ಕೊಲ್ಲಾಪುರದ ಪಂಚಗಂಗಾ ನದಿ ನೀರಿನ ಒಳಹರಿವು ಏರಿಕೆಯಾಗಿದೆ. ಕೊಲ್ಲಾಪುರದ ಜಿಲ್ಲೆಯ ಕೆಲ ಭಾಗಗಳು ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿದೆ.